Honnavara ಪಟ್ಟಣದ ನ್ಯೂ ಇಂಗ್ಲಿಷ್ ಶಾಲಾ ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದ ಬೆಳಗಾವಿ ವಿಭಾಗ ಮಟ್ಟದ 14 ಮತ್ತು 17ನೇ ವಯೋಮಾನದ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳ ಥ್ರೋಬಾಲ್ ಪಂದ್ಯಾವಳಿಯನ್ನು ಶಾಸಕ ದಿನಕರ್ ಶೆಟ್ಟಿ ಉದ್ಘಾಟಿಸಿದರು. ಪಟ್ಟಣದ ನ್ಯೂ ಇಂಗ್ಲಿಷ್ ಸ್ಕೂಲ್ ಮೈದಾನದಲ್ಲಿ ಶನಿವಾರ ಆಯೋಜಿಸಿದ್ದ ಬೆಳಗಾವಿ ವಿಭಾಗ ಮಟ್ಟದ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ವಿದ್ಯಾರ್ಥಿಗಳ ಥ್ರೋಬಾಲ್ ಪಂದ್ಯಾವಳಿಯನ್ನು ಶಾಸಕ ದಿನಕರ್ ಶೆಟ್ಟಿಯವರು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಕ್ರೀಡೆಯು ನಮ್ಮನ್ನು ಮಾನಸಿಕವಾಗಿ, ದೈಹಿಕವಾಗಿ ಸದೃಢವನ್ನಾಗಿ ಮಾಡುತ್ತದೆ. ಈ ಮೂಲಕ ನಮ್ಮ ಜೀವನದಲ್ಲಿ ಬಹಳ ಮುಖ್ಯ ಪಾತ್ರ ವಹಿಸುತ್ತದೆ ಎಂದು ಹೇಳಿದರು.
ವರ್ಷ ಇವತ್ತು ಶಾಸಕನಾಗಿ ಮೂರನೇ ಬಾರಿ MLA ಆಗಿದ್ದೇನೆ ಈ ಕ್ಷೇತ್ರದಲ್ಲಿ. ಆದ್ರೆ ಇಂಥ ಕಾರ್ಯಕ್ರಮ ನಾನು ಇಲ್ಲಿ ತನಕ ನಾನು ನೋಡೇ ಇರಲಿಲ್ಲ. ನಿಜವಾಗಿ ಹೇಳ್ತೇನೆ, ಬಹಳ ಖುಷಿ ಆಗ್ತಾ ಇದೆ. ನನ್ನ ಕ್ಷೇತ್ರದಲ್ಲಿ ಇಂಥ ಒಂದು ಕಾರ್ಯಕ್ರಮ ಇಷ್ಟು ಅದ್ಧೂರಿಯಾಗಿ, ಒಳ್ಳೆ ವ್ಯವಸ್ಥೆಯಿಂದ, ಯಾರಿಗೂ ಏನು ಸಮಸ್ಯೆ ಇಲ್ಲದ ರೀತಿಯಲ್ಲಿ ನಮ್ಮ GS ನಾಯಕರದೇ ನೇತೃತ್ವ ಅನ್ನುವಂಥದ್ದನ್ನೇ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಬಹುಶಃ JD ಅವರಿಗೆ ತನ್ನ ಹೆಸರು ಹೇಳಿಲ್ಲ, ತಾನು ಅವ್ರಿಗಿಂತ ಮೇಲಿದ್ದ ಅಧಿಕಾರಿಯಾಗಿದ್ದೆ ಅನ್ನುವಂಥದ್ದನ್ನು. ಆದರೂ ಸಹ ನಿಮ್ಮ ನೇತೃತ್ವದಲ್ಲಿ, JD ಅವರ ನೇತೃತ್ವದಲ್ಲಿ, BO ಅವರ, ನಮ್ಮ DDPI ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಜನಪ್ರತಿನಿಧಿಗಳ ನೇತೃತ್ವದಲ್ಲಿ ಈ ಕಾರ್ಯಕ್ರಮ, ಇದಕ್ಕೂ ಒಂದು ಯೋಗ ಬೇಕು ನೋಡ್ರಿ. ಇಂಥ ಕಾರ್ಯಕ್ರಮ ಉದ್ಘಾಟನೆ ಮಾಡೋದಕ್ಕೂ ಒಂದು ಯೋಗನೂ ಬೇಕಾಗ್ತದೆ ಅನ್ನುವಂಥದ್ದನ್ನು. ಯಾಕೆಂತ ಹೇಳಿದ್ರೆ ಮಂತ್ರಿಗಳು ಬರಬೇಕಿತ್ತು, ಇಂಥ ಕಾರ್ಯಕ್ರಮ ಇಷ್ಟು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ ನಮ್ಮ ತಾಲೂಕಿನಲ್ಲಿ, ತಮ್ಮ ಜಿಲ್ಲೆಯಲ್ಲಿ. ಆದ್ರೆ ಅವ್ರಿಗೆ ಬೇರೆ ಒಂದು ಕಾರ್ಯಕ್ರಮ ಇರೋದ್ರಿಂದ ಬರ್ಲಿಕ್ಕೆ ಆಗಿರ್ಲಿಕ್ಕಿಲ್ಲ. ನನ್ನ ಅದೃಷ್ಟ ಇವತ್ತು ಒಟ್ಟಾರೆಯಾಗಿ ನನ್ನ ಅದೃಷ್ಟ. ಯಾಕೆಂದ್ರೆ ನನಗೆ ಈ ಕ್ಷೇತ್ರದ ಜನ ನನಗೆ 3 ಬಾರಿ MLA ಮಾಡೋದ್ರಿಂದ ಇಂಥ ಕಾರ್ಯಕ್ರಮನು ನನ್ನ ಕೈಯಿಂದಲೇ ಉದ್ಘಾಟನೆ ಆಗಬೇಕಾಗಿತ್ತು ಅನ್ನುವಂಥದ್ದು ನನಗೆ ಅನಿಸ್ತಾ ಇದೆ. ಬಹಳ ಒಳ್ಳೆಯ ಕಾರ್ಯಕ್ರಮ ಮತ್ತು ಕ್ರೀಡಾಪಟುಗಳು ಬಹಳ ಬೇರೆ ಬೇರೆ ಜಿಲ್ಲೆಗಳಿಂದ, 9 ಜಿಲ್ಲೆಗಳಿಂದ ನೀವೆಲ್ಲ ಆಗಮಿಸಿದ್ರಿ ಅನ್ನುವಂಥದ್ದನ್ನು. ನಾನು ಸಹ ಪ್ರಾಥಮಿಕ ಶಾಲೆಯಲ್ಲಿ ಮತ್ತು ಪ್ರೌಢಶಾಲೆಯಲ್ಲಿ ಓದ್ತಿರುವಂತ ಸಂದರ್ಭದಲ್ಲಿ ನಾನು ಕ್ರೀಡಾಪಟು ಆಗಿಯೇ ಇದ್ದವನು.
ಶಿಕ್ಷಣ ಇಲಾಖೆಯ ಜಂಟಿ ನಿರ್ದೇಶಕ ಈಶ್ವರ್ ನಾಯ್ಕ್ ಮಾತನಾಡಿ, ಪಂದ್ಯಾವಳಿಯಲ್ಲಿ 36 ತಂಡಗಳು ಭಾಗವಹಿಸಿವೆ. ಜ್ಞಾನ ವಿಶ್ವವನ್ನ ಆಳುತ್ತಿದೆ. ಕ್ರೀಡೆಯು ಜಾತಿ ಮತವನ್ನ ತೊಡೆದು ಹಾಕಿ ನಾವೆಲ್ಲ ಒಂದು ಎನ್ನುವ ಭಾವವನ್ನ ಮೂಡಿಸುತ್ತದೆ. ತಾಲೂಕಿನ ಶಿಕ್ಷಕರು ಹೆಚ್ಚು ಆರ್ಥಿಕ ಸಂಪನ್ಮೂಲವನ್ನ ಕ್ರೋಢೀಕರಿಸಿ ಪಂದ್ಯಾವಳಿಯನ್ನು ಅದ್ದೂರಿಯಾಗಿ ನಡೆಸುತ್ತಿದ್ದಾರೆ ಎಂದು ಪ್ರಶಂಸೆಯ ಮಾತುಗಳನ್ನಾಡಿದರು.
ಮತೀಯ ಭಾವನೆಗಳನ್ನ ಅಥವಾ ಜಾತಿಗಳನ್ನ ತೊಡೆದು ಹಾಕುವುದರಲ್ಲಿ ಪ್ರಥಮ ಸ್ಥಾನ ಕ್ರೀಡೆಗಿದೆ. ನಾವು ಯಾವುದೇ ಕ್ರೀಡಾಕೂಟಗಳನ್ನ ನೋಡ್ತಾ ಇರುವಂತಾಗ ಅಥವಾ ಏನು ಬಹಳ ಜನ ಕ್ರಿಕೆಟ್ ಲೈಕ್ ಮಾಡ್ತಾರೆ. ಕ್ರಿಕೆಟ್ ನೋಡ್ತಾ ಇರುವಂತಹ ಸಂದರ್ಭದಲ್ಲಿ ಇಂಗ್ಲೆಂಡ್ ಅಥವಾ ಇತರೆ ದಕ್ಷಿಣ ಆಫ್ರಿಕಾ ತಂಡಗಳಲ್ಲಿ ಕರಿಯರು ಇರ್ತಾರೆ, ಬಿಳಿಯರು ಇರ್ತಾರೆ. ಆದರೆ ಯಾರೇ ಒಬ್ಬ ಸಾಧನೆ ಮಾಡಿದಾಗ, ಅದು ಕರಿಯವನು ಸಾಧನೆ ಮಾಡಿದಾಗ ಬಿಳಿಯವರೆಲ್ಲ ಬಂದು ಅಪ್ಪುಕೊಳ್ಳುವ ದೃಶ್ಯವನ್ನ ನೀವು ನೋಡ್ತೀರಾ. ಇದು ಜಾತಿಯನ್ನ, ಮತವನ್ನ, ಪಂಥವನ್ನ ದೂರ ಏನು ತಳ್ಳಿ ನಾವೆಲ್ಲರೂ ಮಾನವರು ಅನ್ನುವಂಥ ಸಾರುವುದಕ್ಕಾಗಿ ಏಕೈಕ ಮಾಧ್ಯಮ ಅಂದ್ರೆ ದೊಡ್ಡ ಮಾಧ್ಯಮ ಅಂತಂದ್ರೆ ಕ್ರೀಡೆ ಅಂತ ನಾವು ಭಾವಿಸ್ತೇವೆ. ಇಂತಹ ಒಂದು ಕ್ರೀಡಾಕೂಟವನ್ನ ಬಹುಶಃ ಬಹಳ ಸುಂದರವಾಗಿ, ಬಹಳ ಚೆನ್ನಾಗಿ ಈ ಕಾರ್ಯಕ್ರಮವನ್ನ ಸಂಘಟಿಸಿದ್ರಿ. ನಮಗೆ ತುಂಬಾ ಹೆಮ್ಮೆ ಇದೆ. ಒಂದು ನನ್ನ ವಿಭಾಗಕ್ಕೆ ಏನು 9 ಜಿಲ್ಲೆಗಳು ಬರ್ತಾ ಇದೆ, ನಮ್ಮ ಧಾರವಾಡ ಕಮಿಷನರೇಟ್ಗೆ ಏನು 9 ಜಿಲ್ಲೆಗಳು ಬರ್ತದೆ, ಆ 9 ಜಿಲ್ಲೆಗಳ ವಿದ್ಯಾರ್ಥಿಗಳು, ಆ ವಿದ್ಯಾರ್ಥಿಗಳನ್ನು ಕರ್ಕೊಂಡು ಬಂದಿದ್ದಾರೆ. ಮತ್ತೆ ಇಲಾಖೆ ನಮ್ಮ ನಿಯಮದಲ್ಲಿ ಈ ಫಡ್ಲೈಟ್ ಮಾಡಬೇಕು, ರಾತ್ರಿ ಮಾಡಬೇಕು ಅನ್ನುವಂಥ ನಿಯಮಗಳಿಲ್ಲ. ಕೇವಲ ಹಗಲಿಗೆ ಮಾತ್ರ ಅಥವಾ ಯಾವಾಗಲೂ ಮಾಡಬಹುದು, ಅವರಿಗೆ ಸ್ವಾತಂತ್ರ್ಯ ಇದೆ. ಆದರೂ ಸಹಿತ ಮಕ್ಕಳ ಪ್ರತಿಭೆಯನ್ನ ಬೆಳೆಸಬೇಕು, ಕಾರ್ಯಕ್ರಮವನ್ನು ತುಂಬಾ ಚೆನ್ನಾಗಿ ಮಾಡಬೇಕು, ಅದು ಅವರು ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟದಲ್ಲಿ ಬೆಳಗಬೇಕು ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ಇಲ್ಲಿಯ ಹೊನ್ನಾವರದ ಏನು ದೈಹಿಕ ಶಿಕ್ಷಕರಿರ್ಬೋದು, ಶಿಕ್ಷಕರ ಎಲ್ಲ ಸಂಘಟನೆಗಳಿರ್ಬೋದು, ಇಲ್ಲಿಯ ಜನಪ್ರತಿನಿಧಿಗಳಿರ್ಬೋದು, ಮತ್ತೆ ನಮ್ಮ ಎಲ್ಲ BO ಅಥವಾ
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ ಸುರೇಶ್ honnavara ಮಾತನಾಡಿ, ಸಂಘಟಕರು ಉತ್ತಮವಾಗಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ, ಅಂತಾರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮದ ರೀತಿ ನಡೆಸಿದ್ದಾರೆ ಎಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು.
ಮತ್ತೆ ದೈಹಿಕ ಶಿಕ್ಷಕರಿಗೆ ಹಾಗೂ ಅವರ ಜೊತೆಗೆ ಬಂದಂತ ಎಲ್ಲ ಶಿಕ್ಷಕರಿಗೆ ಅಭಿನಂದಿಸುತ್ತಾ, ಮುಂದಿನ ಒಂದು ಕ್ರೀಡಾಕೂಟ ಇಲ್ಲಿ ನಡೆಯುವುದಿದೆ. ಇಲ್ಲಿ ಸೋಲು ಗೆಲುವು ಮುಖ್ಯ ಅಲ್ಲ. ಮುಂದಿನ ಭಾಗದಲ್ಲಿ ಇಲ್ಲಿ ಯಾರೇ ಗೆಲ್ಲರು ಮುಂದಿನ ಭಾಗದಲ್ಲಿ ತೇರ್ಗಡೆಯಾಗಿ ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮತ್ತೆ ಮುಂದಿನ ದಿನಗಳಲ್ಲಿ ಅವರು ಯಶಸ್ವಿಯಾಗಿ ಆಗಲಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಳ್ಳಲಿಕ್ಕೆ ನನ್ನೊಂದು ಅವಕಾಶ ಕೊಟ್ಟ ಎಲ್ಲ ಸಂಘಟಕರಿಗೆ ನಾನು ಧನ್ಯವಾದ ಹೇಳ್ತೀನಿ. ಜೈ ಹಿಂದ್, ಜೈ karnataka.
ವೇದಿಕೆಯಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯರಾದ ಶಿವರಾಜ್ ಮೇಸ್ತಾ, ಮೇಧಾ ನಾಯಕ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಎಸ್ ನಾಯ್ಕ್, ಪ್ರಭಾರಿ ಉಪನಿರ್ದೇಶಕ ಭಾಸ್ಕರ್ ಗಾಂವ್ಕರ್, ಬಿಆರ್ಸಿ ಸಮನ್ವಯಾಧಿಕಾರಿ ವಿನಾಯಕ್ ಅವಧಾನಿ, ಜಿಲ್ಲಾ ದೈಹಿಕ ಶಿಕ್ಷಣ ಪರಿವೀಕ್ಷಕ ಎಸ್ಬಿ ನಾಯ್ಕ್, ಅರುಣ್ ಕುಮಾರ್, ವೆಂಕಟರಾಯ ನಾಯ್ಕ್, ಶಿಕ್ಷಕರ ಸಂಘದ ಅಧ್ಯಕ್ಷ ಎಂಜಿ ನಾಯ್ಕ್, ಎಲ್ಎಂ ಹೆಗಡೆ, ಸತೀಶ್ ನಾಯ್ಕ್, ಉದಯ್ ನಾಯ್ಕ್, ಕೆಎಂ ಹೆಗಡೆ, ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಮಹೇಶ್ ಶೆಟ್ಟಿ, ಸಾಧನಾ ಬರ್ಗಿ, ಬಾಬು ನಾಯ್ಕ್, ಗೌರೀಶ್ ಭಂಡಾರಿ ಮೊದಲಾದವರು ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.